ಅಯ್ಯಯ್ಯೋ, ಎಲ್ಲಿಯವರೆಗೆ ಹೋರಾಟ? ಭಾರತ್ ಮಾತಾ ಕಿ. ಅಯ್ಯಯ್ಯೋ, ಬೇಕೇ ಬೇಕು.
ಜನಿವಾರ ತೆಗೆಸಿದ ದುಷ್ಟ ಅಧಿಕಾರಿಗಳಿಗೆ, ಜನಿವಾರ ತೆಗೆಸಿದ ದುಷ್ಟ ಅಧಿಕಾರಿಗಳಿಗೆ ಎಲ್ಲಿಯವರೆಗೆ ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗಳಿಗೆ,
ಅಧಿಕಾರಿಗೆ,
ಜನಿವಾರ ತೆಗೆಸಿದ ದುಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಜನಿವಾರ ತೆಗೆಸಿದ ದುಷ್ಟ ಅಧಿಕಾರಿಗಳಿಗೆ, ಜನಿವಾರ ತೆಗೆಸಿದ ದುಷ್ಟ ಅಧಿಕಾರಿಗಳಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬಾರೋ
ತೆಗೆಸಿದ ದುಷ್ಟ ಅಧಿಕಾರಿಗಳಿಗೆ.
ರಾಜಾ. ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ?
ಬನ್ರಿ.
ಎಲ್ಲಿಯವರೆಗೂ ಹೋರಾಟ? ಜನಿವಾರ ತೆಗೆಸಿದ ದುಷ್ಟ ಅಧಿಕಾರಿಗೆ, ಜನಿವಾರ ತೆಗೆಸಿದ ದುಷ್ಟ ಅಧಿಕಾರಿಗೆ. ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಜನಿವಾರ ತೆಗೆಸಿದ ದುಷ್ಟ ಅಧಿಕಾರಿಗಳಿಗೆ, ಜನಿವಾರ ತೆಗೆಸಿದ ದುಷ್ಟ ಅಧಿಕಾರಿಗಳಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗಳಿಗೆ, ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗಳಿಗೆ. ಆ ಪೊಲೀಸ್ನ ಹೆಸರು, ಅವನು ವೇದಿಕೆಗೆ ಬರಲಿಲ್ಲ. ಲಾಸ್ಟ್ ಮೆಮೊರಾಂಡಮ್ ಕೊಟ್ಟು ಪೊಲೀಸ್ ಸ್ಟೇಷನಿಗೆ ನಾವಿದ್ದಾಗ ಅವ್ರ ಅಪ್ಪ ತಂದೆ ಮಗ ಬಂದರು. ಇಮಿಡಿಯೇಟಾಗಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಿ ಅಲ್ಲೇ ಆ ಅಧಿಕಾರಿನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿದಾಗ ಅವ್ರು ಇಲ್ಲ, ಭಟ್ಕಳಕ್ಕೆ ಹೋಗಿದ್ದಾರೆ, ಸೋಮವಾರ ಇವತ್ತು ಮಾಡಿ ಸಂಜೆ 5 ಗಂಟೆಗೆ ಗಡುವು ಕೊಟ್ಟಿದ್ದಾರೆ. 5 ಗಂಟೆಗೆ ಸಸ್ಪೆಂಡ್ ಆಗಲಿಲ್ಲ ಅಂತ ಆದರೆ ಮುಂದೆ ನಾಳೆ ಬೆಳಗ್ಗೆ ಪ್ರತಿಭಟನೆ ಕೊಡ್ತೀವಿ ಅಂತ ಅಲ್ಲಿ ಸಾಗರದಲ್ಲಿ ಒಂದು ನಿರ್ಣಯ ಆಗಿದೆ. ಅದರಂತೆ ಯಾಕಂದ್ರೆ ಎಲ್ಲ ಊರಲ್ಲೂ ಆಗಿದೆ, ಹೊಸನಗರದಲ್ಲಿ ಆಗಿಲ್ಲ. ಸಾಗರದಲ್ಲಿ ಒಂದೇ ಇನ್ಸ್ಟೆನ್ಸ್ ಅಲ್ಲ, ಇದು 3-4 ಆಗಿದೆ. ಮುಂದೆ ಹಾಳಾಗಬಾರ್ದು ಅನ್ನೋ ದೃಷ್ಟಿಯಿಂದ ಅವರು ಮುಂದೆ ಬರ್ತಾ ಇಲ್ಲ. ಹಾಗಾಗಿ ತಾವೆಲ್ಲರೂ ಸಹ ಬಂದಿದ್ದೀರಿ. ಮುಂದೆ ನಮ್ಮ ಸಮಾಜದಲ್ಲಿ ಒಗ್ಗಟ್ಟು, ಜನಿವಾರ ಎಲ್ಲರೂ ಸಹ ನಮ್ಮ ಸಮಾಜದ ಬಗ್ಗೆ ತುಂಬಾ ಕಳೆದ ಒಂದು 2-3 ವರ್ಷದಲ್ಲಿ ನಾವು ಕಂಡಂತೆ ತುಂಬಾ ಅವಹೇಳನಕಾರಿಯ ಸ್ಟೇಟ್ಮೆಂಟ್ ಬರ್ತಾ ಇದೆ.
ಶನಿವಾರ ಅಂತ ಹಾಕಿದವ್ರು ಎಲ್ಲರೂ.
ಇವತ್ತು ಫಿಲ್ಮ್ ಡೈರೆಕ್ಟರ್ ಒಬ್ಬರು ಮಾಡಿದ್ದಾರೆ. ಹೀಗೆ ತುಂಬ. ಮತ್ತು ಕಳೆದ 6 ತಿಂಗಳ ಹಿಂದೆ ನಮ್ಮದೊಂದು AKBMS ಸಮ್ಮೇಳನ ಇತ್ತು. ಅದಕ್ಕಿಂತ ಹಿಂದೆ.
ಯಾರಿಗೇನು ಮನೆಗೆ ಹೋಗಿ ಕರೀಲಿಲ್ಲ, ಎಲ್ಲ ಸಿಕ್ ಸಿಕ್ಕದಲ್ಲೇ ಕರೆದು ವಾಟ್ಸಪ್ ಕಾಲ ಮೆಸೇಜ್ಗಳನ್ನ ಹಾಕಿ ತುಂಬಾ ಜನ ಇವತ್ತು ಸೇರಿದ್ದೀರಾ. ತುಂಬಾ ನಿಮ್ಗೆಲ್ಲರಿಗೂ ಕೂಡ ಮೊಟ್ಟ ಮೊದಲಾಗಿ ತುಂಬಾ ತುಂಬಾ ಧನ್ಯವಾದಗಳು. ಇವತ್ತು ಬ್ರಾಹ್ಮಣ ಸಮಾಜ ಒಂದೇ ಅಲ್ಲ, ಜನಿವಾರ ಹಾಕಿದಂತ ಎಲ್ಲ ಸಮಾಜಗಳಿಗೂ ಇದೊಂದು ಅವಮಾನ ಆಗಿರ್ತಕ್ಕಂಥ ಅವಮಾನ. ಸುಮಾರು ಒಂದು 20 ಸಮುದಾಯಗಳು ಈ ಜನಿವಾರ ಹಾಕಿದಂತ ಇದಕ್ಕೆ ಬರುತ್ತೆ, ಸಮಾಜಕ್ಕೆ ಬರುತ್ತೆ. ಗಾಯತ್ರಿ ಉಪದೇಶ, ಗಾಯತ್ರಿ ಉಪದೇಶ ಅಂದ ತಕ್ಷಣ ಇದು ಬಹಳ ದೊಡ್ಡ ಒಂದು ಸಣ್ಣ ಕೆಲಸ ಜನಿವಾರ ತೆಗೆದುಬಿಡೋದು ಅಂತ ಅಧಿಕಾರಿಗಳು ತಿಳ್ಕೊಂಡಿರ್ಬೋದು, ಇದರ ಮಹತ್ವ ಗೊತ್ತಿಲ್ಲದೆ ಇರೋದು. ಆದ್ರೆ ಒಬ್ಬರಿಗೆ ಬ್ರಹ್ಮೋಪದೇಶ ಕೊಡ್ಬೇಕಾದ್ರೆ ಅಲ್ಲಿ ಆ ಅವನಿಗೆ ನೆಕ್ಸ್ಟ್ ಕಲ್ತಕ್ಕಂಥ ಅವನು ಸುಸಂಸ್ಕೃತವಾಗಿ ಬದುಕಬೇಕು, ಸಂಸ್ಕೃತಿ ಏನು ಪ್ರತಿಯೊಂದನ್ನ ಹೇಳಿ ಅವನ ನೆಕ್ಸ್ಟ್ ಮುಂದಿನ ಜೀವನಕ್ಕೆ ಶುಭವಾಗಲಿ ಅಂತ ಒಂದು ಮಹತ್ವಾಕಾಂಕ್ಷೆಯಿಂದ ಮಾಡ್ತಕ್ಕಂಥದ್ದು ಬ್ರಹ್ಮೋಪದೇಶ. ಅದರಲ್ಲಿ ಭಟ್ರು ಗಾಯತ್ರಿ ಮಂತ್ರವನ್ನು ಹೇಳ್ಕೊಡ್ತಾರೆ. ಕಿವಿಯಲ್ಲಿ ತಂದೆ ಅವನು ಗಾಯತ್ರಿ ಮಂತ್ರವನ್ನು ಹೇಳ್ಕೊಡ್ತಾನೆ. ಆ ಗಾಯತ್ರಿ ಮಂತ್ರಕ್ಕೆ ಎಷ್ಟು ಮಹತ್ವ ಇದೆ ಅಂದ್ರೆ, ನಮ್ಮ ಸರ್ವ ಪಾಪಗಳು ಗಾಯತ್ರಿ ಮಂತ್ರವನ್ನ ಜಪಿಸಿದ್ರೆ ಸರ್ವ ಪಾಪಗಳು ನಿವಾರಣೆ ಆಗತ್ತೆ ಅಂತ ನಮ್ಮೆಲ್ಲರ ನಂಬಿಕೆ ಇದೆ. ಗಾಯತ್ರಿ ಮಂತ್ರಕ್ಕೆ ಇಡೀ ಒಂದು ನಮ್ಮ ಸಂಸ್ಕೃತ ಸಮಾಜದಲ್ಲಿ, ಇಡೀ ಭಾರತೀಯ ಪರಂಪರೆಯಲ್ಲಿ ವಿಶೇಷವಾದಂತಹ ಸ್ಥಾನವಿದೆ. ಆ ಗಾಯತ್ರಿ ಮಂತ್ರವನ್ನು ಬೋಧಿಸುವಂತಹ ಒಂದು ಕಾರ್ಯಕ್ರಮ ಬ್ರಹ್ಮೋಪದೇಶ ಅಂತ ಜನಿವಾರ ಹಾಕಿದಂತ ಬ್ರಾಹ್ಮಣ ವ್ಯಕ್ತಿಗಳಿರ್ಬೋದು ಅಥವಾ ಸಮಾಜದ ವ್ಯಕ್ತಿಗಳಿರ್ಬೋದು, ಜನಿವಾರ ಹಾಕಿದ ಸಮಾಜದ ವ್ಯಕ್ತಿಗಳಿರ್ಬೋದು, ಅದನ್ನ ತೆಗೆಸಲಿಕ್ಕೆ ಎಂತಹ ದುಷ್ಟ ಭ್ರಷ್ಟ ಕೆಟ್ಟ ಅಧಿಕಾರಿ ಇರ್ಬೋದು ಅಂತ ಯೋಚನೆ ಮಾಡಬೇಕು. ನೀಚ ಅಧಿಕಾರಿ. ಯಾಕೆ ಅಂದ್ರೆ ಇದು ಶಿವಮೊಗ್ಗದಲ್ಲೆಲ್ಲೋ ಆಗಿದ್ರೆ ಅಥವಾ ತೀರ್ಥಹಳ್ಳಿ ಎಲ್ಲೋ ಒಂದು ಆಗಿದ್ರೆ, ಯಾವ್ದಾದ್ರು ಒಂದ್ ಕಡೆ ಆಗಿದ್ರೆ ನಾವು ತಪ್ಪು ಅಂತ ಹೇಳ್ಬೋದಿತ್ತು, ಆ ಅಧಿಕಾರಿ ಸಸ್ಪೆಂಡ್ ಮಾಡ್ಬೋದಿತ್ತು. ಇವತ್ತು ಇಡೀ ರಾಜ್ಯದಲ್ಲಿ ಬೆಂಗಳೂರಲ್ಲಾಗಿದೆ, ಧಾರವಾಡದಲ್ಲಾಗಿದೆ, ಬೀದರಲ್ಲಾಗಿದೆ, ಸಾಗರದಲ್ಲಾಗಿದೆ, ತೀರ್ಥಹಳ್ಳಿ, ಶಿವಮೊಗ್ಗ. ಅಂದ್ರೆ ಸಿಇಟಿ ಕೇಂದ್ರದಲ್ಲಿ ಕೂತಂತ ಮುಖ್ಯ ಅಧಿಕಾರಿ ಇದಕ್ಕೆ ರೂವಾರಿ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಎಲ್ಲರಿಗೂ ಕಂಡು ಬರ್ತಾ ಇದೆ. ನಿಜವಾಗ್ಲೂ ಇದೆ, ಹಿಡನ್ ಅಜೆಂಡಾ ಇದೆ. ಬ್ರಾಹ್ಮಣ ಸಮಾಜ ಅಂದ್ರೆ ಹಿಂದೂ ಸಮಾಜದ ಒಂದು ಪ್ರಮುಖ ಅಂಗ. ಇವತ್ತು ಬ್ರಾಹ್ಮಣ ಸಮಾಜಕ್ಕೆ ಅವಮಾನ ಮಾಡಿದ್ರೆ, ಹಿಂದೂ ಸಮಾಜವನ್ನ ತುಂಡರಿಸಿದ್ರೆ ನಮ್ಮ ರಾಜಕೀಯ ಬೇಳೆವನ್ನ ಬೇಯಿಸ್ಕೊಳ್ಬೇಕು ಅಂತ ಎಲ್ಲ ಪಕ್ಷಗಳು ಇರ್ಬೋದು. ನಾನು ಆ ಪಕ್ಷ ಈ ಪಕ್ಷ ಅಂತ ಹೇಳೋದಿಲ್ಲ. ಯಾರು ಬ್ರಾಹ್ಮಣರಿಗೆ ಬೆಲೆ ಕೊಡೋದಿಲ್ಲ, ಯಾರು ಗೌರವ ಕೊಡೋದಿಲ್ಲ, ಅವರೆಲ್ಲರಿಗೂ ಇದು ಅನ್ವಯ ಆಗುತ್ತೆ. ಬ್ರಾಹ್ಮಣ ಸಮಾಜ ಅಂತಕ್ಕಂಥದ್ದು ಇವತ್ತು ಸರ್ಕಾರಿ ಇನ್ಸ್ಪೆಕ್ಟರ್ ಯಾರು ಇಲ್ಲಿ ಬಂದಿದ್ದೀರಾ? ಇವತ್ತು ಸ್ಟೇಷನ್ ಅಲ್ಲಿ ಎಷ್ಟು ಕೇಸ್ಗಳಿದಾವೆ ಬ್ರಾಹ್ಮಣ ಸಮಾಜದ ಮೇಲೆ? ಯಾರು ಕೊಲೆ ಮಾಡಿದಾರಾ? ಯಾರು ದರೋಡೆ ಮಾಡಿದಾರಾ? 420 ಕೇಸ್ ಎಷ್ಟಿದೆ? ಹೊಡೆದಾಟ ಮಾಡ್ಕೊಂಡಿದಾರಾ? ಇಡೀ ತಾಲೂಕಲ್ಲಿ ಹುಡುಕಿದ್ರೆ ಒಂದು ಅಥವಾ ಎರಡು ಕೇಸ್ ಇರ್ಬೋದು ಬ್ರಾಹ್ಮಣ ಸಮಾಜದ ಮೇಲೆ. ಅಷ್ಟು ಶಾಂತಿಪ್ರಿಯ ಸಮಾಜ ಬ್ರಾಹ್ಮಣ ಸಮಾಜ. ಇಂಥ ಸಮಾಜವನ್ನ ಕೆಣಕಕ್ಕೆ ನೀವು ಹೊರಟಿದ್ದೀರಿ ಅಂತ ಆದ್ರೆ ನಿಮ್ಮ ತಾಕತ್ತು ಎಷ್ಟಿರ್ಬೋದು? ನಾವು ನೋಡ್ಕೊಳ್ತೀವಿ ಖಂಡಿತವಾಗ್ಲೂ ಬ್ರಾಹ್ಮಣ ಸಮಾಜ, ನಾವು ಸುಮ್ಮನೆ ಕೊಡೋದಿಲ್ಲ. ಇವತ್ತು ಬ್ರಾಹ್ಮಣ ಸಮಾಜ ಯಾವತ್ತು ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಸಮಾಜದಲ್ಲಿ ಶಾಂತಿಯುತವಾಗಿ ಸುಖವಾಗಿರ್ಬೇಕು ಅಂತ ಬಯಸುವವರು, ವಸುದೈವ ಕುಟುಂಬಕಂ ಅನ್ನೋರು, ಇಡೀ ದೇಶವೇ ಇಡೀ ಪ್ರಪಂಚವೇ ನಮ್ದು ಕುಟುಂಬ ಅಂತ ಹೇಳೋರು ನಾವು ಬ್ರಾಹ್ಮಣ ಸಮಾಜದವರು. ಇವತ್ತು ನಮಗೆ ಅವಮಾನ ಮಾಡ್ಲಿಕ್ಕೆ ಹೊರಟಿದ್ದೀರಿ, ನಮ್ಮ ಸಮಾಜಕ್ಕೆ ಅವಮಾನ ಮಾಡ್ಲಿಕ್ಕೆ ಹೊರಟಿದ್ದೀರಿ ಅಂದ್ರೆ ಆ ನೋವನ್ನು ತಡಲಿಕ್ಕೆ ಖಂಡಿತವಾಗ್ಲೂ ನಮ್ಮ ಹತ್ರ ಸಾಧ್ಯ ಇಲ್ಲ. ನಾನು ಅವಾಗಲೇ ಹೇಳಿದಾಗೆ ನಮ್ಮ ಸಮಾಜ ಹೊಸನಗರದಲ್ಲಿ ಸೇರಿ ಒಂದು ಪ್ರತಿಭಟನೆ ಮಾಡಿದ್ದೇವೆ. ಇದು first time in the history of Hosanagara ನಾವು ಇವತ್ತು ಪ್ರತಿಭಟನೆ ನಡೆಸಿದ್ದೇವೆ ಇಲ್ಲಿ. ಅಂದ್ರೆ ಪ್ರತಿಯೊಬ್ಬರ ಮನಸ್ಸುಗಳಿಗೂ ಎಷ್ಟು ನೋವಾಗಿದೆ ಅಂತ ಯೋಚನೆ ಮಾಡಬೇಕು. ಇವತ್ತು ಮೊನ್ನೆ ಮೊನ್ನೆ ಜಾತಿ ಗಣತಿ ಬಿಡುಗಡೆ ಮಾಡಿದ್ರಿ. ಯಾವುದೇ ಸರ್ಕಾರಕ್ಕೆ ನಾನು ಹೇಳ್ತಾ ಇಲ್ಲ ಇದನ್ನ. ಎಲ್ಲಿ ಬ್ರಾಹ್ಮಣರ ಜಾತಿ ಇಲ್ವೇ ಇಲ್ವಾ? ಹಾಗಾದ್ರೆ ಎಲ್ಲುವ ಹೋಗ್ಲಿ, ಇಷ್ಟು ಮನೆಗಳು ನೀವು ಸೇರಿದಿರಲ್ಲ, ನಿಮ್ಮ ಮನೆಗೆ ಯಾರು ಸರ್ವೆ ಬಂದಿದಾರಾ? ಒಬ್ಬರಾರು ಬಂದಿದಾರ ಹೇಳಿ? ಯಾರ ಮನೆಗೂ ಸರ್ವೆ ಬಂದಿಲ್ಲ. ಹಾಗಾದ್ರೆ ಇಷ್ಟು ಜನ ಇದ್ದಾರೆ ಅಂತ ಹೆಂಗ್ ಬಂತು ರಿಪೋರ್ಟು? ಯಾರಿಗೂ ಬೇಕಾಗಿಲ್ಲ. ಯಾವುದೋ ಒಂದು ದೊಡ್ಡ ಸಮುದಾಯ 75 ಲಕ್ಷ ಇದೆ ಅಂತ ತೋರಿಸ್ಬಿಡೋದು. ಮೀಸಲಾತಿನ ಅವ್ರಿಗೆ ಜಾಸ್ತಿ ಮಾಡಬೇಕು. ಯಾಕೆಂದ್ರೆ ಅವರೆಲ್ಲ ಒಂದೇ ಕಡೆಗೆ ಹಾಕ್ತಾರೆ, ನಾವು ಹಾಕಲ್ಲ. ಬ್ರಾಹ್ಮಣರು ಬಹಳ ಬುದ್ಧಿವಂತರು, ನಾವು ವ್ಯಕ್ತಿ ನೋಡುವ ಹಾಕೋರು. ಆದ್ರಿಂದ ನಮ್ಮ ಸಮಾಜ ಲೆಕ್ಕಕ್ಕಿಲ್ಲ. ನಿಮ್ಗೆ ಮೀಸಲಾತಿಯನ್ನು ಜಾಸ್ತಿ ಕೊಡ್ತೀರಾ, ನಮಗೆ ಯಾವ್ದು ನಿಮ್ಮಿಂದ ನಾವು ಬಯಸೋದಿಲ್ಲ, ಮೀಸಲಾತಿ ಬಯಸೋದಿಲ್ಲ, ನಿಮ್ಮಿಂದ ಯಾವ ಬೆನಿಫಿಟ್ ಅನ್ನು ನಾವು ತಗೊಳ್ಳೋದಿಲ್ಲ. ಸರ್ಕಾರಿ ಉದ್ಯೋಗದಲ್ಲಿ ನಮ್ಗೆ ಸಿಗೋದು ಬಹಳ ಕಷ್ಟ. ನಿಮ್ ಸರ್ಕಾರದಿಂದ ನಾವು ಯಾವುದನ್ನೂ ಎಕ್ಸ್ಪೆಕ್ಟ್ ಮಾಡಲ್ಲ. ನಮ್ಮ ಬುದ್ಧಿಯಿಂದ, ನಿನ್ನೆ ಪ್ರತಾಪ್ ಸಿಂಹ ಅವರೊಂದು ಮಾತು ಹೇಳಿದ್ರು, ಬ್ರಾಹ್ಮಣರು ಜನಿವಾರದಲ್ಲ ಅವ್ರ ತಲೆಯಲ್ಲಿರೋದು ಬುದ್ಧಿ ಅಂತ. ಸತ್ಯವಾದ ಮಾತು ಇದು. ಬುದ್ಧಿಯಿಂದ ಬದುಕಿದ್ದೀವಿ ನಾವು. ಏನೋ ಒಂದು ಗೌರವದಿಂದ ಜಮೀನು ಮನೆ ಮಾಡ್ಕೊಂಡು ಈಗಿನ ಮಕ್ಕಳು ಸಾಫ್ಟ್ವೇರ್ ಇಂಜಿನಿಯರ್ ಏನೋ ಆಗಿ ಒಂದು ಗೌರವಯುತವಾದ ಸಮಾಜದಲ್ಲಿ ನಾವು ಬದುಕ್ತಾ ಇದೀವಿ ಇವತ್ತು. ಅನಾವಶ್ಯಕವಾಗಿ ಬ್ರಾಹ್ಮಣ ಸಮಾಜವನ್ನು ಕೆಡಕ್ತಕ್ಕಂತ ಮಾತು. ಆ ಯಾವನ ಹೋಮ್ ಸೆಕ್ಯೂರಿಟಿ ಗಾರ್ಡ್ ಅಂತೆ ಅವ್ರು ಏನೋ ಅವರೆಲ್ಲ.
ನಿಜವಾಗ್ಲೂ ಓದುವಂತ ವಿದ್ಯಾರ್ಥಿ ಎಷ್ಟು ಸೀರಿಯಸ್ ಆಗಿ ತಗೊಂಡಿರ್ತಾನೆ, ಅವನಿಗೆ ಎಂತಹ ದುಗುಡ ಇರುತ್ತೆ. ಒಳಗಡೆ ಹೋಗ್ಬೇಕಾದ್ರೆ ಇವ್ರು ಇಷ್ಟು ರಾದ್ಧಾಂತ ಮಾಡಿ ಹಾಕಿದ್ರಲ್ಲ, ಅವನ ಮನಸ್ಸನ್ನು ಒಂಚೂರು ಅರ್ಥ ಮಾಡ್ಕೊಳ್ಳಿ. ಅವ್ನು ಎಕ್ಸಾಮ್ CET exam ಬರೆಯಕ್ಕೆ ಬಂದಿದ್ದ ಸ್ವಾಮಿ, PUC exam ಬರೆಯಕ್ಕೆ ಬಂದಿದ್ದಲ್ಲ. ಅವನಿಗೆ ಎಂತಹ ಕನಸಿತ್ತು ಅವನಿಗೆ. ಎಚ್ಚರಿಕೆ ಇಟ್ಕೊಳ್ಳಿ, ನಾನು ಕೇಳ್ತಾ ಇದ್ದೀನಿ, ನೇರವಾಗಿ ಹೇಳ್ತಾ ಇದ್ದೀನಿ. ಇಲ್ಲಿಂದ ಬ್ರಾಹ್ಮಣರು ಎಷ್ಟು ಜನ ಒಗ್ಗೊಡ್ತಾರೋ ಗೊತ್ತಿಲ್ಲ. ಇವತ್ತು ನೀವು ಜನಿವಾರಕ್ಕೆ ಕೈ ಹಾಕಿದಿರಿ, ನಮ್ಮ ಮಕ್ಕಳ ಹೊಕ್ಕಳ ಬಳ್ಳಿ ಕೈ ಹಾಕಿದಿರಿ ನೀವು. ಹುಷಾರ್, ನೆನಪಿಟ್ಕೊಳ್ಳಿ, ನೀವು ಜನಿವಾರ ಕಿತ್ಕೊಳ್ಳೋದ್ರಿಂದ ಏನೂ ಆಗಲ್ಲ ಸ್ವಾಮಿ. ನನ್ನ ಮಕ್ಕಳ ಬೊಂಬೆ ಮೆದುಳಿದೆಯಲ್ಲ, ಅದು ನಿಮ್ಮ ಹತ್ರ ಕಿತ್ಕೊಳ್ಳೋಕ್ಕಾಗಲ್ಲ. ನೀವು ಎಲ್ಲಿಗೆ ಓಡಿಸ್ಬೋದು? ನೀವು ನಮಗೆ ನೌಕರಿ ಕೊಡಲ್ಲ ಅಂದ್ರೆ ಬಿಡಿ, ಮತ್ತೊಂದೇನೋ ಕೊಡಲ್ಲ ಅಂದ್ರೆ ಬಿಡಿ, ಓದಕ್ಕೂ ಬಿಡಲ್ಲ ಅಂತ ಒಳಗಡೆ ಹೋಗ್ಬಾರ್ದು ಅಂತ ಮಾಡ್ತಾ ಇರ್ತಕ್ಕಂಥ ಷಡ್ಯಂತ್ರ ಇದು. ಹಾಲ್ ಒಳಗಡೆ ಹೋದ್ರೆ ನಮ್ಮ ಹುಡುಗರ ಮೇಲೆ ಬಂದ್ಬಿಡ್ತಾರಲ್ವಾ, ಬಿಡಬಾರ್ದು ಅದಕ್ಕೂ ಅಂತ ಮಾಡ್ತಿರ್ತಕ್ಕಂಥ ಷಡ್ಯಂತ್ರ. ಅದರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ.
ಯಾವುದೇ ಚಂದಮಾಮನ ಕಥೆಗಳನ್ನು ತೆಗೆದು ನೋಡಿ, ಅಲ್ಲೊಬ್ಬ ಬಡ ಬ್ರಾಹ್ಮಣ ಅಂತಿದ್ದ ಸ್ವಾಮಿ, ಅವನು ಎಲ್ಲೂ ಸಹ. ಮತ್ತೆ ಶ್ರೀಮಂತ ಬ್ರಾಹ್ಮಣ ಅಂತ ನೀವೆಲ್ಲಾರು ಓದಿದ್ದೀರಾ? ನಾವು ಯಜ್ಞೋಪವೀತಂ ಪರಮ ಪವಿತ್ರಂ ಅಂತ ಭಾವಿಸಿದೀವಿ. ನಮ್ಮ ಬ್ರಾಹ್ಮಣರಲ್ಲಿ ಒಂದು ಮದುವೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವೋ ಉಪನಯನಕ್ಕೂ ನಾವು ಅಷ್ಟೇ ಪ್ರಾಮುಖ್ಯತೆ ಕೊಡ್ತೀವಿ, ಅಷ್ಟೇ ಶ್ರದ್ಧೆಯಿಂದ ಕೊಡ್ತೀವಿ. ಅವನು ಯಾವನ ಅವನು ಕಿತ್ತು ಹಾಕಿದ್ನಂತಲ್ಲ ಕತ್ತು, ಅವನು ಹೇಳ್ತಾನೆ ಎಲ್ಲ ಕಡೆ ನೀನಂದ್ರೆ ಕಿತ್ತು ಕಸದ ಬುಟ್ಟಿ ಹಾಕಿದಂತಾನೆ. ಬಾಯಿಲಿ ತಾನು ಕಲ್ಲಾಳು ಸೇತು ಆಚೆ ಹಾಕ್ತೀನಿ ನಿನ್ನನ್ನ. ತಾಕತ್ತಿದ್ರೆ ಬರ್ರೋ. ಸುಮ್ಮನೆ ಯಾರು ಇಲ್ಲದ ನಮ್ಮ ಮಕ್ಕಳು ಏನೋ ಗೊತ್ತಿಲ್ಲ, ಅಲ್ಲೆಲ್ಲ ಹಾಲ್ ಒಳಗಡೆ ಎಂಟ್ರಿ ಆಗಬೇಕು ಅನ್ನೋ ಕಾರಣಕ್ಕೆ ಅಷ್ಟೊತ್ತಿಗೆ ಟೈಮಿಗೆ ಬಂದ್ಕೊಂಡು ನೀವು ಅಲ್ಲಿ ಬಂದ್ಕೊಂಡು ಅವ್ರನ್ನ ಅಡ್ಡ ಹಾಕಿ ಜನಿವಾರ ಕಿತ್ತು ಅವ್ರು ಓದಿದ್ದನ್ನ ಬರಿದದ್ದಂಗೆ ಮಾಡಿ ಅವ್ರನ್ನ ತಡೆ ಹಿಡಿತೀರಿದ್ರೆ ಖಂಡಿತ ನಿಮ್ಮ ಹತ್ರ ಸಾಧ್ಯ ಇಲ್ಲ. ನೀವೆಲ್ಲರೂ ನಾವು ಭಾಳ ಮಾತಾಡ್ತಿದ್ದೀರಿ, ಪುಡ್ಚಾರ್ ಬ್ರಾಹ್ಮಣರು ಪುಡ್ಚಾರ್ ಬ್ರಾಹ್ಮಣರು ಅಂತ, ಒಂದು ಸಣ್ಣ ಸೌಟು ಒಂದು ದೊಡ್ಡ ಸೌಟು ಅಂತ ತಿಳ್ಕೊಬೇಡಿ. ಈ ದೇಶದ ಇತಿಹಾಸವನ್ನು ಕೆದಕಿ ನೋಡಿ ನೀವು. ಇದೇ ತರ ಪುಡ್ಚಾರ್ ಬ್ರಾಹ್ಮಣರು ಪುಡ್ಚಾರ್ ಸಣ್ಣ ಸೌಂಟು ದೊಡ್ಡ ಸೌಂಟು ಅಂತ ಹಿಡಿದವ್ರನ್ನ ನೀವು ಅದ್ಭುತ ಹೋದ್ರೆ, ಒತ್ತಿಡಿತಾ ಹೋದ್ರೆ, ಮುಂದೊಂದಿನ ಎಲ್ಲಾರ ಬಂದೂಕುಗಳನ್ನು ಹಿಡಿದ್ರೆ ನೀವೇ ಅದಕ್ಕೆ ಪರಿಣಾಮವನ್ನು ಎದುರಿಸಬೇಕಾಗತ್ತೆ, ಬ್ರಾಹ್ಮಣರಲ್ಲ. ಎಲ್ಲ ಜನಾಂಗಗಳು ಯಾವುದನ್ನೇ ಆಗಲಿ ಸಹ, ಯಾವನ ಹೇಳ್ತಾನಂತೆ ಬ್ರಾಹ್ಮಣರನ್ನ ಫೇಸ್ಬುಕ್ ಅಲ್ಲೂ ಬೈತಾರೆ, ಮತ್ತೊಂದ್ ಕಡೆ ಬೈತಾರೆ. ಮೊನ್ನೆ ಯಾವನ ಹೇಳ್ತಾನ ಅವನು ಯಾವ ಸಾಹಿತಿ ಅಂತ ಹೇಳ್ತಾನೆ, ಬ್ರಾಹ್ಮಣರ ಮನೆಗೆ 2000 ಇಸ್ವಿಯಿಂದ ಮೊದಲು ಊರಲ್ಲಿ ಏನಾದ್ರು ಬೆಳೆದ್ರೆ ತಾಡ ಬ್ರಾಹ್ಮಣರ ಮನೆ ಕೊಡ್ತಿದ್ರು ಅಂತ. ಯಾರು ಹೊಕ್ಕಂಡು ಬ್ರಾಹ್ಮಣರು ಕೇಳಿರ್ಲಿ, ತಿನ್ನಕ್ಕೆ ಅನ್ನ ಇರ್ಲಿ ಇಲ್ಲದೆ ಇರ್ಲಿ, ಮನೆಗೆ ಯಾರೇ ಬಂದ್ರು ಸಹ ಅವನು ಯಾವ ಜಾತಿ ಅಂತ ಕೇಳ್ತಿರಲ್ಲ, ಊಟ ಮಾಡ್ಕೊಂಡು ಹೋಗ್ತಿದ್ರು. ಊಟ ಮಾಡ್ಕೊಂಡು ಭಿಕ್ಷುಕ ಬರಲಿ, ಗೊಲ್ಲರು ಬರಲಿ, ಹಾವು ಗೊಲ್ಲರು ಬರಲಿ, ಮಧ್ಯಾಹ್ನ ಜೊತೆ ಬಂದ್ರೆ ಬ್ರಾಹ್ಮಣರು ಹಾಗೆ ಕಳಿಸಿಲ್ಲ ಅವರಿಗೆ. ತನ್ನ ಮನೇಲಿ ಊಟಕ್ಕೆ ಕೇಳಿದ್ರು ಊಟ ಮಾಡ್ಕೊಂಡು ಹೊರಗಡೆ ಹಾಕಿರ್ಬೋದು, ಅದು ಅವನ ನಂಬಿಕೆ, ಅವನ ಪಾಲಿಸಿ. ಹೀಗೆ ಬೆಳೆದು ಬಂದಿರ್ತಂಥ ಬ್ರಾಹ್ಮಣರನ್ನ ಕೆಣಕ್ತಾ ಇದ್ದೀರಿ ನೀವು. ಬರೀ ಭಾರತ ಅಷ್ಟೇ ಅಲ್ಲ ಸ್ವಾಮಿ ನಮ್ಮ ಬ್ರಾಹ್ಮಣರಿಗೆ ಬೇಕಾಗಿರೋದು, ಅವ್ರು ಪ್ರಪಂಚದಾದ್ಯಂತ ಇದ್ದಾರೆ, ಕೋಟ್ಯಾಂತರ ಜನ ಹೊರಗಡೆ ಇದ್ದಾರೆ. ನಿಮ್ಮ ಹಾಗೆ ಇಲ್ಲೇ ಇದೇ ಸರ್ಕಾರಿ ಇದಕ್ಕೆ ನೌಕರಿಗೆ ಜೋತ್ ಬಿದ್ಕೊಂಡು ಕೂತ್ಕೊಂಡಿರ್ತಕ್ಕಂಥವ್ರು ಬ್ರಾಹ್ಮಣರು ಅಲ್ಲ. ಬ್ರಾಹ್ಮಣರ ಜನವಾರಿಗೆ ಕೈ ಹಾಕೋದಂದ್ರೆ ಅಷ್ಟು ಸುಲಭ ಅಂತ ತಿಳ್ಕೊಬೇಡಿ ನೀವು. ಬ್ರಾಹ್ಮಣರ ಜನವಾರ ಅಂತಂದ್ರೆ ಅವನ ಅಸ್ಮಿತೆ ಅದು, ಅವನ ಸ್ವಾತಂತ್ರ್ಯ ಅದು. ನೀವು ವಿಕೃತ ಸಂತೋಷನ ಪಡ್ತಾ ಇದ್ದೀರಿ ಅಷ್ಟೇಯ, ಬಹಳ ಖುಷಿ ಪಟ್ಟಿದ್ದೀರಿ. ಇದರಲ್ಲಿ ಎಲ್ಲ ಒಂದು 4 ಜನ ಅವನ ಹೋಮ್ ಗಾರ್ಡ್ ಮತ್ತು ಅವನ್ನ ಸಸ್ಪೆಂಡ್ ಮಾಡಿದ್ರೆ ಇದನ್ನ ಖುಷಿ ಪಟ್ಕೊಂಡು ಪಾರ್ಟಿ ಮಾಡಿದವ್ರು ಬೇಕಾದಷ್ಟು ಜನ ಇದ್ದಾರೆ ಕರ್ನಾಟಕದಲ್ಲಿ, ತಿಳ್ಕೊಳ್ಳಿ. ಹಂಗಂದ್ ಮಾತ್ರಕ್ಕೆ ನೀವು ಬ್ರಾಹ್ಮಣರನ್ನ ಇಲ್ಲ, ನಾನು ಈಗಲೂ ಕೇಳ್ತಿದ್ದೀನಿ, ಇಷ್ಟೇ ಜನ ನಾವು ಬ್ರಾಹ್ಮಣರು ಇರೋದು ಹೊಸನಗರ ತಾಲೂಕಲ್ಲಿ, ಇಷ್ಟೇ ಜನ. ನಮ್ಮಲ್ಲಿ ನಮ್ಮ ಮಕ್ಕಳಿಗೆ ಹಾಸ್ಟೆಲ್ ಸೀಟ್ ಬೇಕು ಅಂದ್ರೆ ಡಾಕ್ಟ್ರಿಗೆ ಫೋನ್ ಬರುತ್ತೆ, ಸ್ವರೂಪಂಗೆ ಫೋನ್ ಬರುತ್ತೆ. ನಮ್ಮ ಉಪಯೋಗಗಳು ಎಲ್ಲ ಪಡ್ಕೊಳ್ಳೋದಕ್ಕೆ ಗಾಯತ್ರಿ ಮಂದಿರ ಬೇಕು ಅಂತಂದ್ರೆ ಫೋನ್ ಮಾಡ್ತೀರಿ, ಸ್ವಲ್ಪ ಕಡಿಮೆ ಮಾಡಿ ಬಾಡಿಗೆ ಅಂತ ನಾವು ಹೇಳ್ತೀವಿ. ಇವತ್ತು ಆ ಸ್ಥಾನದಲ್ಲಿ ಅವತ್ತು ಬ್ರಾಹ್ಮಣರ ಹುಡುಗನೊಬ್ಬನ ಜನಿವಾರಕ್ಕಿತ್ತು ಹೊರಗಡೆ ಕಳಿಸಿರಲ್ಲ, ಓದಬೇಡ ನೀನು ಅಂತ ಕಳಿಸಿರಲ್ಲ. ಆ ಸ್ಥಾನದಲ್ಲಿ ನಿಮ್ಮ ಮಕ್ಕಳನ್ನ ನಿಲ್ಸ್ಕೊಂಡು ಯೋಚನೆ ಮಾಡಿ ಒಂದ್ಸಲ. ನನ್ನ ಮಗನಿಗೆ ಅದೇ ಪರಿಸ್ಥಿತಿ ಬಂದಿದ್ರೆ ಆ ಸಂದರ್ಭದಲ್ಲಿ ಯಾರೂ ಹೆಲ್ಪಿಗಿಲ್ಲ ಸ್ವಾಮಿ, ಯಾರು ಅಲ್ಲಿ ಬಂದು ನನ್ನ ಪರವಾಗಿ ಮಾತಾಡೋರಿಲ್ಲ ಅಂತಂದ್ರೆ ಅವನ ಪರಿಸ್ಥಿತಿ ಏನಾಗಿರ್ಬೇಕು. ಆದ್ರಿಂದ ದಯವಿಟ್ಟು ಹೇಳ್ತಾ ಇದ್ದೀವಿ, ಇದೇ ರೀತಿಯ ಏನೋ ಬ್ರಾಹ್ಮಣರು ಅಂತಂದ್ರೆ ಬೈಸ್ಕೊಂಡಿರ್ತಾರೆ, ಬ್ರಾಹ್ಮಣ ಭೋಜನ ಪ್ರಿಯ, ಬ್ರಾಹ್ಮಣ ಪುಳುಚಾರು ಅಂತ ನೀವೇನಾರು ಅಂದ್ಕೊಂಡೆ ಕೂತ್ಕೊಂಡ್ರೆ ಎಲ್ಲ ಮನಸ್ಸುಗಳು ಸಹ ಬ್ರಾಹ್ಮಣ ಆದವನ ಎಲ್ಲರ ಮನಸ್ಸುಗಳು ಅದೇ ಥರ ಇರುತ್ತೆ ಅಂತಿಲ್ಲ. ಆ ಥರದಲ್ಲಿ ಏನಾದರೂ ಸಹ ಮುಂದಿನ ದಿನಗಳಲ್ಲಿ ಬ್ರಾಹ್ಮಣರಲ್ಲಿ ಇನ್ನೊಂದು ಪಂಗಡ ಹುಟ್ಕೊಂಡು ಅದು ಇದನ್ನೆಲ್ಲ ವಿರೋಧಕ್ಕೆ ನಿಂತ್ರೆ ಅದಕ್ಕೆ ಕಾರಣ ನೀವೇ ಆಗ್ತೀರಿ ಅಷ್ಟೇ ಹೊರತು ಬ್ರಾಹ್ಮಣರಲ್ಲ. ಅದನ್ನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು.